ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಈ ದಿನ ಎರಡನೇ ಪಾಶುರಕ್ಕೆ ಸೇರಿದಂತೆ ಪೂರ್ವಾಚಾರ್ಯರುಗಳ ವ್ಯಾಖ್ಯಾನಕ್ಕನುಗುಣವಾಗಿ ಯಥಾಮತಿ ಯಥಾಶಕ್ತಿ ಒಂದಿಷ್ಟು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರದ ಅನುಸಂಧಾನ ಮಾಡೋಣ ಬನ್ನಿ. ವೈಯತ್ತು ವಾಳ್ವೀರ್ಗಾಳ್ ನಗುಂ ನಂ ಪಾವೈக்கு ಶೈயும் கிருஷகள் கேளீரோ, பார்க்கடலுள் பையத்துயின்ன பரமனடி பாடி நையுண்ணோம் பாலுண்ணோம் நால்காலே நீராடி மையிட்டெழுதோம் மலரிட்டு நாம் முடியோம் செய்யாதன செய்யோம் தீக்குருளை சென்றோதோம் ஐயமும் பிச்சையும் ஆந்தனையும் கைகாட்டி ಉಯ್ಯುಮಾರ್ ಎಣ್ಣಿ ಉಹಂದೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಭುವಿಸೌಖ್ಯ ಜೀವಿಗಳೇ, ಕೇಳಿನೋಂಪಿಯ ಪರಿಯ ಭುವನ ರಕ್ಷಕ ನೆಪಕ್ಕೆ ಮಲಗಿ ಕ್ಷೀರಾಬ್ದಿಯೊಳಗೆ ತವ ಸುಷುಪ್ತಿಯುಳಿರಲ್ಕವನ ಪಾದಮುಟ್ಟಿ ಮೆಳ್ಳಲಾರೆವು ಘೃತವ ನೊರೆಪಾಲ ಸವಿಯಲಾರೆವು. ಮಿಂದುಶಃ ಕಾಲದಲ್ಲಿ ಕಣ್ಗೆ ಲವಲವಿಕೆಯಂ ಹಚ್ಚಿ ಕಾಡಿಗೆಯ ಹೂಮುಡಿದು ಲವೆಗಾಗ ಅದರಿಂದ ಭಕ್ತಿ ಶ್ರದ್ಧೆಯೊಳವನ ನೆನೆವುದೇ ವ್ರತದ ಗುರಿಯು. ಮೊದಲ ಪಾಶುರದಲ್ಲಿ ಗೋದಾದೇವಿಯು ಮಾರ್ಗಶೀರ್ಷ ಮಾಸದ ಮಹಿಮೆಗಳನ್ನು ಹೇಳುತ್ತಾ ತನ್ನ ಸಖಿಯರನ್ನು ಎಬ್ಬಿಸುತ್ತಾ ಭಗವಂತನ ಕಲ್ಯಾಣ ಗುಣಗಳನ್ನು ವರ್ಣಿಸುತ್ತಾಳೆ. ಹೀಗೆ ಮುಂದುವರಿಸುತ್ತಾ ಭಗವದಾಶ್ರಿತರಿಗೆ ತ್ಯಾಜ್ಯ ಮತ್ತು ಸಾಧನೆಯ ವಿವಿಧ ಮಾರ್ಗಗಳನ್ನು ಈ ಪಾಶುರದಲ್ಲಿ ತಿಳಿಸಿಕೊಡಲಿದ್ದಾಳೆ. ವೈಯತ್ತು ವಾಳ್ವೀರ್ಹಾಳ್, ಭಗವತ್ ಅನುಭವವನ್ನು ಹೊಂದಿ ಬಾಳುವುದೇ ನಿಜವಾದ ಬದುಕು. ವಯ್ಯಂ ಅದಾಗಿ ಈ ಕರ್ಮಭೂಮಿಯಲ್ಲಿಯೇ ಕೃಷ್ಣನ ಅನುಭವವನ್ನು ಹೊಂದಿದಂತಹ ಭಾಗ್ಯವತಿಗಳೇ ಎಂದು ತನ್ನ ಸಖಿಯರ ಭಾಗ್ಯವನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. ಆಯ್ಪಾಡಿ ಅದಾಗಿ ವ್ರಜಭೂಮಿ ಎಂದು ಕರೆಯಲ್ಪಡುವ ಗೋಕುಲದಲ್ಲಿ ಗೋಪಿಯರು ಹೊಂದಿದಂತಹ ಕೃಷ್ಣಾನುಭವಕ್ಕೆ ಪರಮಪದ ಅಂದರೆ ಶ್ರೀವೈಕುಂಠದ ಅನುಭವವೂ ಸಮನಾಗುವುದಿಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಭಗವಂತನ ಗುಣಗಳು ಅಲ್ಲಿ ಹಗಲಿನ ಬೆಳಕಿನಂತೆ ಪ್ರಕಾಶಮಾನವಾಗಿರದು, ಅದೇನಿದ್ದರೂ ಈ ಭೂಲೋಕದಲ್ಲಿ. ಅವನ ಸಕಲ ಕಲ್ಯಾಣ ಗುಣಗಳು ಸಂಜೆಯ ಆರತಿಯ ದೀಪದ ಬೆಳಕಿನಂತೆ ಬಹು ಪ್ರಪಾ ಪ್ರಕಾಶಮಾನವಾಗಿ ದೇದೀಪ್ಯಮಾನವಾಗಿ ಗೋಚರಿಸುವುದು ಇಲ್ಲಿಯೇ. ಗುಹಾ, ಸುಗ್ರೀವ, ಗೋಪಿಕೆಯರು ಮೊದಲಾದವರೊಡನೆ ಅವನು ತನ್ನನ್ನು ತಾನೇ ನೀಡಿ ತನ್ನ ಸೌಲಭ್ಯ ಗುಣವನ್ನು ಪ್ರಕಾಶಪಡಿಸಿದನು. ಇಂತಹ ಕರ್ಮಭೂಮಿಯಲ್ಲಿ ಕೃಷ್ಣಾನುಭವವನ್ನು ಪಡೆದ ಭಾಗ್ಯವತಿಗಳೇ.
ನಾಮುಂ ನಂ ಪಾವೈಕ್ ಶಯ್ಯುಂ ಕಿರಿಶಹಳ್. ನಾವು ನಮ್ಮ ಪಾವೈ ಅದಾಗಿ ವ್ರತಾನುಷ್ಠಾನಕ್ಕೆ ಮಾಡಬೇಕಾದ ಕಾರ್ಯಗಳು ಏನು ಎಂಬುದನ್ನು ತಿಳಿಸುವೆ. ಕೇಳಿರೋ, ಕಿವಿಗೊಟ್ಟು ಕೇಳಿರಿ. ಕೇಳಿರೋ ಪುರುಷಾರ್ಥೋಯಮೇವೈ ಕೋಯದ್ಗತಾ ಶ್ರವಣಂ ಹರೇಹೇ ಎನ್ನುವಂತೆ ಹರಿಯ ಕಥೆಯನ್ನು ಕೇಳುವುದೇ ಈ ಕಿವಿಗಳು ಪಡೆದ ಪುರುಷಾರ್ಥ, ಅಂದರೆ ಪ್ರಯೋಜನ ಅಲ್ಲವೇ? ಪಾರ್ಕಡಲುಳ್ ಪೈಯತ್ತು ಎನ್ನ ಪರಮನಡಿಪಾಡಿ. ಅನಂತಶಾಹಿಯಾದ ಪರಮಾತ್ಮನು ಕ್ಷೀರಸಮುದ್ರದಲ್ಲಿ ಆದಿಶೇಷನ ಮೇಲೆ ಮೆಲ್ಲಗೆ ಯೋಗನಿದ್ರೆ ಮಾಡುತ್ತಿರುವವನು. ಆ ನಾರಾಯಣನು ಆಶ್ರಿತರ ಆರ್ತನಾದ ಸ್ವಲ್ಪ ಕಿವಿಗೆ ಬಿದ್ದರೂ ಎಚ್ಚರವಾಗುವ ನಿದ್ದೆಯಲ್ಲಿದ್ದಾನೆ. ಆ ಪರಮನು ತನ್ನಿಂದ ಸೃಷ್ಟಿಸಲ್ಪಟ್ಟ ಜೀವರಾಶಿಗಳ ಉದ್ಧಾರಕ್ಕಾಗಿ ಕರುಣೆಯಿಂದ ಬದ್ಧಸೇವ್ಯನಾಗಿ ಕ್ಷೀರಾಬ್ಧಿಶಾಯಿಯಾಗಿದ್ದಾನೆ. ಅವನನ್ನು ಹಾಡಿ ಹೊಗಳಿ ಅವನ ಪಾದಾರವಿಂದಗಳನ್ನು ಸೇರುವುದೇ ಯೋಗ್ಯವಾದದ್ದು ಹಾಗೂ ಶ್ರೇಯಸ್ಕರವಾದದ್ದು. ಅಡಿಪಾಡಿ, ಆಶ್ರಿತರಿಗೆ ಸೋಪಾನದಂತಿರುವ ಅವನ ಅಡಿಗಳು ಅದಾಗಿ ಶ್ರೀಪಾದಗಳೇ ಪರಮಪ್ರಾಪ್ಯ. ಪಟ್ಟಾಭಿಷೇಕ ಕಾಲದಲ್ಲಿ ಸುಗ್ರೀವಾದಿ ಕಪಿಗಳು ಒಬ್ಬೊಬ್ಬರು ಒಂದೊಂದು ಸೇವೆ ಮಾಡಿದರೆ ಚರಣೌ ಶರಣಂ ಪ್ರಪದ್ಯೆ ಎಂದು ಆಂಜನೇಯನು ಶ್ರೀರಾಮರ ಪಾದಗಳೇ ಪೂಜ್ಯವೆಂದು ಅವುಗಳ ಅಡಿಯಲ್ಲಿಯೇ ಕೈಮುಗಿದು ಉಪಾಸನೆ ಮಾಡುವಂತೆ ಸಮಯ ಬೋಧಿತಃ ಶ್ರೀಮಾನ್ ಎಂದು ಸೀತಾದೇವಿಯು ಅವನ ಶಯನ ಅಂದದಲ್ಲಿ ಮುಳುಗಿ ಅನುಭವವನ್ನು ಹೊಂದಿದಂತೆ ಕಿಡಂದದೋರ್ ಕಿಡಕ್ಕೈ ಎಂದು ಆಳ್ವಾರರು ಅವನ ಶಯನಾವಸ್ಥೆಯ ಅನುಭವದಲ್ಲಿ ತಲ್ಲೀನರಾದಂತೆ ನಾವೆಲ್ಲರೂ ಕೂಡಿ ಪಾಡಿ ಎಂದು ಪ್ರೀತಿಪೂರ್ವಕವಾಗಿ ಬನ್ನಿ ಹಾಡೋಣ ಎಂದು ಸಖಿಯರನ್ನು ಆಹ್ವಾನಿಸುತ್ತಿದ್ದಾಳೆ ಗೋದೆ. ನೈಯುಣ್ಣೋಂ ಪಾಲುಣ್ಣೋಂ. ಭಗವಂತನನ್ನು ಅನುಭವಿಸುವವರಿಗೆ ಭೋಗಾಸಕ್ತಿ ಉಂಟಾಗುವುದಿಲ್ಲ. ಉನ್ ಪಾದಂ ನನ್ನಾನಾಳ್ ಅವೈ ಎಮಕ್ಕು ಪಟ್ಟಿನಿ ನಾಳೇ. ನಿನ್ನ ಪಾದವನ್ನು ಸೇವಿಸದ ದಿನವೂ ಅದು ನಮಗೆ ಉಪವಾಸದ ದಿನವೇ ಎನ್ನುವಂತೆ ಅವನ ಶ್ರೀಪಾದಗಳನ್ನು ಹಾಡಿ ನಾವು ನೈ ಪಾಲ್ ಅದಾಗಿ ಬರೀ ಹೇಯವಾದ ಶರೀರದ ಧಾರಣಾ ಮತ್ತು ಪೋಷಣೆಗಳಿಗೆ ಉಪಯುಕ್ತವಾದ ಭೋಗ ಪದಾರ್ಥಗಳಾದ ತುಪ್ಪ ಹಾಲುಗಳನ್ನು ತ್ಯಜಿಸೋಣ. ಶ್ರೀಕೃಷ್ಣನ ಸೌಂದರ್ಯವನ್ನು ಸ್ಮರಣೆ ಮಾಡಿ ನಾವು ಅವನ ಸಾಮೀಪ್ಯವನ್ನು ಹೊಂದೋಣ. ನಾಟ್ಕಾಲೇ ನೀರಾಡಿ. ಶ್ರೀರಾಮನ ಅಯೋಧ್ಯ ಅಗಲಿಕೆಯಿಂದ ಉಂಟಾದ ವಿರಹತಾಪದಿಂದ ಪರಿಹೃತನಾಗಲು ಭರತನು ಅಪರರಾತ್ರಿಯಲ್ಲಿಯೇ ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದನಂತೆ. ನಮೇ ಸ್ನಾನಂ ಬಹುಮತಂ ತಂ ವಿನಾ ಕೈಕೇಯಿ ಸುತಂ ಎಂದವನನ್ನು ಹಿಂದು ಮಾಡೋಣ.
ನಾಟ್ಕಾಲೆ ನೀರಾಡಿ. ನಾಟ್ಕಾಲೆ ಅದಾಗಿ ಪಂಚಉಷಾಕಾಲದ ಚಳಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಡುಗುತ್ತಾ ಸ್ನಾನ ಮಾಡಿದರೆ ಭಗವಂತನು ಬೇಗ ಪ್ರಸನ್ನನಾಗುವನು. ಯಾವಜ್ಜೀವಂ ಪ್ರಭಾತೆ ಸ್ನಾತವ್ಯಂ ಎಂದು ಶಾಸ್ತ್ರವಿದೆ. ಬರಿಯ ಸ್ನಾನವಲ್ಲದೆ ಪ್ರತಾಂಗ ಸ್ನಾನ ಮಾಡೋಣ ಬನ್ನಿ. ಮೈಯಿಟ್ಟೆಳುದೋಂ ಮಲರಿಟ್ಟು ನಾಂ ಮುಡಿಯೋಂ. ದೃಷ್ಟಿಹಾರಕವಾದ ಕಾಡಿಗೆಯನ್ನು ಹಚ್ಚದಿರೋಣ. ಕೃಷ್ಣನ ಮೇಲಿನ ಭಕ್ತಿ ಹಾಗೂ ಪ್ರೀತಿಗಾಗಿ ಸುಗಂಧಿತ ಅಲಂಕಾರಿಕ ಹೂವುಗಳನ್ನು ಮುಡಿಯದಿರೋಣ. ಆಗ ಶ್ರೀಕೃಷ್ಣನು ನಮ್ಮ ಕರೆಗೆ ಬೇಗ ಬರುವನು. ಶಯ್ಯಾದನ ಶಯ್ಯೋಂ. ಮುನ್ನೋರ್ ಮೊಳಿಂದ ಮೊಳಿಯೈ ಮುರೈ ತಪ್ಪಾಮಲ್ ಕೇಟ್ಟು ಎನ್ನುವಂತೆ ನಮ್ಮ ಪೂರ್ವಜರು ನಮಗೆ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದು, ಅದಾಗಿ ಅವರು ಭಗವಂತನ ಪಾದದಡಿಯಲ್ಲಿ ತಮ್ಮ ದಾಸತ್ವವನ್ನು ಸ್ವೀಕರಿಸಿದಂತೆ ಅವನನ್ನಲ್ಲದೆ ಮತ್ಯಾರನ್ನೂ ಧ್ಯಾನಿಸದೆ ಅವನ ಚಿಂತನೆಯಲ್ಲೇ ಕಾಲ ಕಳೆದಂತೆ ನಾವುಗಳು ಹಾಳು ಹರಟೆಯಲ್ಲಿ ನಿರತರಾಗೆವು. ಅವರು ನಿಷಿದ್ಧವೆಂದು ತಿಳಿಸಿದ ಕಾಮ್ಯಗಳನ್ನು ಮತ್ತು ಹಿರಿಯರಿಗೆ ಅನಭಿಮತವಾದುದನ್ನು ಮಾಡೆವು. ತೀಕ್ಕುರುಳೈ ಚೆಂಡ್ರೋದು. ಕ್ರೂರ ಶಬ್ದಗಳನ್ನು, ಪರರಿಗೆ ಅನರ್ಥಕವೂ ಅಪ್ರಿಯವೂ ಆದ ಮಿಥ್ಯಾವಚನಗಳನ್ನು ಹೇಳೆವು. ರಾಕ್ಷಸಿಗಳು ತನಗೆ ಮಾಡಿದ ಹಿಂಸೆಗಳನ್ನು ಸಹ ಸೀತಾದೇವಿಯು ಶ್ರೀರಾಮನಿಗೆ ಹೇಳಲಿಲ್ಲ. ಹಾಗೆಯೇ ನಾವುಗಳು ಬೇರೆಯವರ ತಪ್ಪುಗಳನ್ನು ಎತ್ತಿ ಆಡಿ ತೋರಿಸಿಕೊಳ್ಳೆವು. ಅಯ್ಯಮುಂ ಪಿಚ್ಚೆಯುಂ ಆಂದನೆಯುಂ ಕೈಗಾಟಿ. ಪುಣ್ಯಕಾಲದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಭಾಗವತರುಗಳಿಗೆ ನೀಡುವುದು ಅಯ್ಯಂ, ಅದಾಗಿ ದಾನವು ಶ್ರೇಷ್ಠವಾದ ದಾನವೆನಿಸಿಕೊಳ್ಳುತ್ತದೆ. ಬ್ರಹ್ಮಚಾರಿಗಳಿಗೆ ಸನ್ಯಾಸಿಗಳಿಗೆ ನೀಡುವ ಪಿಚ್ಚೈ ಅದಾಗಿ ಭಿಕ್ಷೆ ಉತ್ಕೃಷ್ಟವಾಗಿರುತ್ತದೆ. ಇಂತಹ ದಾನವನ್ನು ಭಿಕ್ಷೆಯನ್ನು ನಮ್ಮ ಕೈಲಾದ ಮಟ್ಟಿಗೆ ಮಾಡಿ ಹಾಗೂ ನಾವು ಹೀಗೆ ಮಾಡಿದೆವು ಎಂದು ಹೆಮ್ಮೆಯಿಂದ ಬೀಗುವುದಿಲ್ಲ ಎಂದು ದಾನ ಮತ್ತು ಭಿಕ್ಷೆ ನೀಡುವವರಿಗೆ ಇರಬೇಕಾದ ನಿಜವಾದ ಸ್ವಭಾವದ ಕುರಿತಾಗಿ ತಿಳಿ ಹೇಳುತ್ತಿದ್ದಾಳೆ ಗೋದೆ. ಉಯ್ಯುಮಾರೆಣ್ಣಿ ಉಹಂದೇಲೋರೆಂಬಾವಾಯ್. ಈ ವ್ರತವನ್ನು ಸಾಂಗವಾಗಿ ನೆರವೇರಿಸಲು ಉಯ್ಯುಮಾರೆಣ್ಣಿ ಎಂಬ ಯೋಜನೆಯಿಂದ ಅನುಸರಿಸಬೇಕಾದದ್ದು ಆರು ಕೈಂಕರ್ಯಗಳು. ಪರಮನಡಿಪಾಡಿ ಪರಮಾತ್ಮನ ಪಾದಪೂಜೆ, ನೀರಾಡಿ ಬ್ರಾಹ್ಮೀ ಮುಹೂರ್ತದಲ್ಲಿ ಮಾಡುವ ಸ್ನಾನ, ಅಯ್ಯಂ ಕೈಗಾಟಿ ಸ್ವಯಂ ರಕ್ಷಣೆ ಮತ್ತು ಅಸ್ವಾತಂತ್ರ್ಯದ ಬಗ್ಗೆ ಕಾರ್ಪಣ್ಯವನ್ನು ಹೊಂದುವುದು ಹಾಗೂ ಭಗವಂತನ, ಭಾಗವತರ ಮತ್ತು ದೀನದಲಿತರ ಸೇವೆ ಮಾಡುವುದು. ಪಿಚ್ಚೈ ಕೈಗಾಟಿ ನೀನೇ ರಕ್ಷಕನೆಂದು ಪರಮಾತ್ಮನಲ್ಲಿ ಪ್ರಾರ್ಥನಾರೂಪವಾದ ಗೋಪ್ತೃವರ್ ಗೋಪ್ತೃತ್ವವರ್ಣ ಮಾಡುವುದು. ಎಣ್ಣಿ ನಿನ್ನ ಪಾದಾರವಿಂದವೇ ಶರಣು ಎಂದು ಚಿಂತಿಸುವುದು. ಉಹಂದು ಅವನನ್ನು ಆಶ್ರಯಿಸಿದ ಆಶ್ರಯಿಸಿದರೆ ಕೈಬಿಡನೆನ್ನುವ ನಿಶ್ಚಯವಾದ ನಂಬಿಕೆ ಅಥವಾ ಜ್ಞಾನ ಹೊಂದುವುದು.
ವಿಶೇಷಾರ್ಥ. ಉಯ್ಯುಂ ಆರುಂ ಎಣ್ಣಿ ಉಹಂದ್. ಉಯ್ಯುಂ ಆರುಂ ಅದಾಗಿ ಆತ್ಮೋಜ್ಜೀವನಕ್ಕೆ ಬೇಕಾದ ಆರು ವಿಷಯಗಳು ಯಾವುವು ಎಂದರೆ ಅದು ದೇವಪೆರುಮಾಳ್ ಆರು ವಾರ್ತೆಗಳೇ ಆಗಿವೆ. ಅದಾಗಿ ಅಹಮೇವ ಪರತ್ತ ಪರಂ ತತ್ವಂ ದರ್ಶನಂ ಭೇದ ಏವಚ ಉಪಾಯೇಷು ಪ್ರಪತ್ತಿ ಸ್ಯಾತ್ ಅಂತಿಮ ಸ್ಮೃತಿವರ್ಜನಂ ದೇಹಾವಸಾನೇ ಮುಕ್ತಿ ಸ್ಯಾತ್ ಪೂರ್ಣಾಚಾರ್ಯಂ ಸಮಾಶ್ರಯೇ. ಈ ಆರು ವಾರ್ತೆಗಳು ಅದಾಗಿ ಆರು ಮಾತುಗಳನ್ನು ಶ್ರೀ ಕಾಂಚೀಪುರದಲ್ಲಿ ನೆಲೆ ನಿಂತಿರುವ ದೇವಪೆರುಮಾಳ್ ಎಂದೇ ಖ್ಯಾತಿವೆತ್ತ ಶ್ರೀ ವರದರಾಜನು ಆಚಾರ್ಯ ಶ್ರೀ ರಾಮಾನುಜರಿಗಿದ್ದ ಸಂದೇಹವನ್ನು ಪರಿಹರಿಸುವ ಸಲುವಾಗಿ ಶ್ರೀ ತಿರುಕ್ಕಚ್ಚಿ ನಂಬಿಗಳಿಗೆ ಉಪದೇಶಿಸಿ ಅವರ ಮುಖೇನ ಆಚಾರ್ಯ ಶ್ರೀ ರಾಮಾನುಜರಿಗೆ ಉಪದೇಶಿಸಲ್ಪಟ್ಟಿತು. ಇದು ಪ್ರತಿಯೊಬ್ಬ ಶ್ರೀ ವೈಷ್ಣವನೂ ತಿಳಿದುಕೊಳ್ಳಲೇಬೇಕಾದ ಆರು ತತ್ವಗಳು. ಈಗ ಈ ಆರು ವಾರ್ತೆಗಳ ತಾತ್ಪರ್ಯವೇನೆಂಬುದನ್ನು ನೋಡೋಣ ಬನ್ನಿ. ಅಹಮೇವ ಪರಂ ತತ್ವಂ. ಅಹಂ ಅದಾಗಿ ನಾರಾಯಣನಾದ ನಾನೇ ಉತ್ಕೃಷ್ಟ ಹಾಗೂ ಪರಮತತ್ವ. ದರ್ಶನಂ ಭೇದ ಏವಚ. ವಿಶಿಷ್ಟಾದ್ವೈತ ಸಿದ್ಧಾಂತವು ಜೀವಾತ್ಮ ಹಾಗೂ ಪರಮಾತ್ಮ ಎನ್ನುವ ಎರಡು ಭೇದವನ್ನು ಹೊಂದಿದೆ. ಅದಾಗಿ ಜೀವಾತ್ಮ ಬೇರೆ ಹಾಗೂ ಪರಮಾತ್ಮ ಬೇರೆ. ಉಪಾಯೇಷು ಪ್ರಪತ್ತಿ ಸ್ಯಾತ್. ಮೋಕ್ಷಕ್ಕೆ ಪ್ರಪತ್ತಿ ಅದಾಗಿ ಶರಣಾಗತಿಯೇ ಉತ್ಕೃಷ್ಟವಾದ ಉಪಾಯವಾಗಿದೆ. ನನ್ನನ್ನು ತಲುಪಲು ಶರಣಾಗತಿಯೇ ಸುಲಭ ಹಾಗೂ ಶ್ರೇಷ್ಠವಾದ ಮಾರ್ಗೋಪಾಯವಾಗಿದೆ. ಅಂತಿಮ ಸ್ಮೃತಿ ವರ್ಜನಂ. ಯಾವ ಜೀವನು ನನ್ನಲ್ಲಿ ಪರಿಪೂರ್ಣ ಶರಣಾಗತಿ ಮಾಡಿರುವನೋ ಆ ಜೀವನಿಗೆ ಅಂತಿಮ ಸ್ಮೃತಿಯ ಅಗತ್ಯವಿಲ್ಲ. ಅದಾಗಿ ಮರಣಕಾಲದಲ್ಲಿ ಆ ಜೀವನು ನನ್ನನ್ನು ಸ್ಮರಿಸಲೇಬೇಕು ಎನ್ನುವ ನಿರ್ಬಂಧವಿಲ್ಲ. ದೇಹಾವಸಾನೇ ಮುಕ್ತಿ ಸ್ಯಾತ್. ಮತ್ತು ನನ್ನಲ್ಲಿ ಶರಣಾಗತಿ ಹೊಂದಿದ ಜೀವನು ಶರೀರಾವಸಾನದ ಕಾಲದಲ್ಲಿ ನನ್ನನ್ನು ಸ್ಮರಿಸದೇ ಹೋದರೂ ಆ ಜೀವನಿಗೆ ದೇಹಾವಸಾನದ ನಂತರ ಮುಕ್ತಿ ಅದಾಗಿ ಮೋಕ್ಷ, ನನ್ನ ಸಾಮೀಪ್ಯ ದೊರೆಯುವುದು ಶತಸಿದ್ಧ. ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಪೂರ್ಣಾಚಾರ್ಯಂ ಸಮಾಶ್ರಯ. ಶ್ರೀ ರಾಮಾನುಜರು ಪೆರಿಯ ನಂಬಿಗಳನ್ನು ಆಶ್ರಯಿಸಿ ಅವರನ್ನು ಗುರುವಾಗಿ ಸ್ವೀಕರಿಸಿ ಅವರ ಉಪದೇಶದಂತೆ ನಡೆದುಕೊಂಡು ಶ್ರೀವೈಷ್ಣವತ್ವವನ್ನು ಪ್ರತಿಪಾದಿಸಲಿ. ಈ ಮಾತಿನ ಗೂಢಾರ್ಥ, ಪ್ರತಿಯೊಬ್ಬ ಜೀವನೂ ಭಗವಂತನ ಕೃಪೆಗೆ ಪಾತ್ರನಾಗಿದ್ದರೂ ಸಹ ಜೀವನ್ಮುಕ್ತಿಗೆ ಸರಿಯಾದ ಗುರುವನ್ನು ಆಶ್ರಯಿಸಿ ಆ ಗುರುವಿನ ಉಪದೇಶದಂತೆ ನಡೆದುಕೊಂಡು ಅವರ ಮುಖೇನ ಭಗವಂತನಲ್ಲಿ ಶರಣು ಹೊಂದಬೇಕು ಎನ್ನುವುದು.
ಅಂತೆಯೇ ನಾವುಗಳು ದೇವಪೆರುಮಾಳ್ ಅನುಗ್ರಹಿಸಿದ ಉಯ್ಯುಂ ಆರುಂ ಎಣ್ಣಿ, ನಮ್ಮ ಆತ್ಮೋಜ್ಜೀವನಕ್ಕೆ ಬೇಕಾದ ಈ ಆರು ಮಾತುಗಳನ್ನು ಸದಾ ಸ್ಮರಿಸುತ್ತಾ ಜಗದಾಚಾರ್ಯರಾದ ಶ್ರೀ ರಾಮಾನುಜರ ಶ್ರೀಪಾದಗಳನ್ನು ಆಶ್ರಯಿಸಿ ಅವರ ಉಪದೇಶಗಳನ್ನು ಸ್ವೀಕರಿಸಿ ಅಂತೆಯೇ ನಡೆದು ಭಗವಂತನ ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಶ್ರೀಕೃಷ್ಣ ತಪಸ್ವಿನಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.